HD Revanna ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಾಪಸ್ ಪಡೆದುಕೊಂಡಿದ್ದಾರೆ. ಕೋರ್ಟ್ಗೆ ಸಲ್ಲಿಸಿದಂತ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಾಪಸ್ ಪಡೆದುಕೊಂಡಿದ್ದಾರೆ HD Revanna. ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಾಪಸ್ ಪಡೆದುಕೊಂಡಿರುವಂತದ್ದು HD Revanna. ನಿರೀಕ್ಷಣಾ ಜಾಮೀನಿಗೆ ಎಸ್ಐಟಿ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಿತ್ತು. ಬೇಲೇಬಲ್ ಸೆಕ್ಷನ್ ಇದ್ದಾಗ ಅರ್ಜಿಯ ಅವಶ್ಯಕತೆ ಇಲ್ಲ, ನಿರೀಕ್ಷಣಾ ಜಾಮೀನು ಅರ್ಜಿಯ ಅವಶ್ಯಕತೆ ಇಲ್ಲ. ರೇವಣ್ಣ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಾಪಸ್ ಪಡೆದುಕೊಂಡಿದ್ದಾರೆ ಈ ಕಾರಣದಿಂದಾಗಿ. ಅದರಲ್ಲಿ ಬೇಲೇಬಲ್ ಸೆಕ್ಷನ್ಸ್ ಇದಾವೆ, ಹೀಗಿದ್ದಾಗ ಯಾಕೆ ಅರ್ಜಿಯನ್ನ ಸಲ್ಲಿಸುವಂಥದ್ದು, ಆಮೇಲೆ ಬೇಕಿದ್ರೆ ಬೇಲನ್ನ ಪಡೆದುಕೊಳ್ಬಹುದು ಅಂತ ಕೂಡ ಆಕ್ಷೇಪಣೆಯನ್ನ ಸಲ್ಲಿಸಲಾಗಿತ್ತು. ಸೆಕ್ಷನ್ 376 ಹಾಕಿಲ್ಲ ಅಂತ ಎಸ್ಐಟಿ ಪರ ವಕೀಲರು ಹೇಳಿದ್ದಾರೆ. ಸದ್ಯಕ್ಕೆ ಬಂಧನದ ಭೀತಿಯಿಂದ ರೇವಣ್ಣ ಪಾರಾಗಿರುವಂಥದ್ದು. ಇನ್ನು ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಾಪಸ್ ಪಡೆದುಕೊಂಡಿದ್ದಾರೆ ಅವರ ಪರ ವಕೀಲರಾಗಿರುವಂತವರು. HD Revanna ನಿರೀಕ್ಷಣಾ ಜಾಮೀನನ್ನ ಸಲ್ಲಿಸಿದ್ರು, ನನ್ನನ್ನು ಬಂಧಿಸಬಹುದು, ನನಗೆ ನಿರೀಕ್ಷಣಾ ಜಾಮೀನನ್ನ ಕೊಡಿ ಅಂತ. ಆದ್ರೆ ಅದರಲ್ಲಿ ಬೇಲೇಬಲ್ ಸೆಕ್ಷನ್ಸ್ ಇದಾವೆ, ನಿಮಗೆ ಇಮಿಡಿಯೇಟ್ ಆಗಿ ಬೇಲ್ ಸಿಗುತ್ತೆ, ಯಾಕೆ ನಿರೀಕ್ಷಣಾ ಜಾಮೀನು ಅಂತ ಕೂಡ ಪ್ರಶ್ನೆಗಳು ಮೂಡ್ತಾ ಇದ್ವು. ಈ ಹಿನ್ನೆಲೆಯಲ್ಲಿ ರೇವಣ್ಣ ಪರ ಇರ್ತಕ್ಕಂಥ ವಕೀಲರು ಅರ್ಜಿಯನ್ನ ವಾಪಸ್ ಪಡೆದುಕೊಂಡಿದ್ದಾರೆ. ಮತ್ತೊಂದು ಮಾಹಿತಿ ಪ್ರಕಾರ ಅವರಿಗೆ ಸದ್ಯ ಬಂಧನದ ಭೀತಿಯಂತೂ ಇಲ್ಲ HD ರೇವಣ್ಣಗೆ. ಯಾಕಂದ್ರೆ ಅಲ್ಲಿ ಹಾಕಿರ್ತಕ್ಕಂಥ ಸೆಕ್ಷನ್ಸ್ಗಳಿದಾವಲ್ಲ, ಅದು ಬೇಲೇಬಲ್ ಆಗಿರುವಂಥದ್ದು. ಇನ್ನು ಸೆಕ್ಷನ್ 376 ಒಂದು ವೇಳೆ ಅದನ್ನೇನಾದರೂ ಹಾಕಿದ್ರೆ ಅವರಿಗೆ ಬಂಧನದ ಸಾಧ್ಯತೆ ಕೂಡ ಇತ್ತು, ಭೀತಿ ಇರ್ತಾ ಇತ್ತು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಆರ್ಯ ಲೈವ್ನಲ್ಲಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅವರಿಂದ ಮತ್ತಷ್ಟು ಮಾಹಿತಿಯನ್ನ ಪಡೆದುಕೊಳ್ಳೋಣ. ಮಂಜುನಾಥ್ ಆರ್ಯ, ಈಗ ಸದ್ಯಕ್ಕೆ ಅವರಿಗೆ ಬಂಧನದ ಭೀತಿ ಅಂತೂ ಕಾಡ್ತಾ ಇಲ್ಲ. ಹಾಗಿದ್ರೆ ಈ 376 ಒಂದು ವೇಳೆ ಹಾಕಿದ್ರೆ ಏನಾಗ್ತಾ ಇತ್ತು? ಈಗ ಅವರ ಮೇಲೆ ಹಾಕಿರ್ತಕ್ಕಂಥ ಸೆಕ್ಷನ್ಸ್ಗಳೇ ಅದು ಹೇಗೆ ಈಗ ಬೇಲೇಬಲ್ ಸೆಕ್ಷನ್ಸ್ ಅಂತ ಹೇಳಲಾಗ್ತಾ ಇದೆ, ಅದರ ಬಗ್ಗೆ ಮಾಹಿತಿಯನ್ನ ಕೊಡೋದಾದ್ರೆ.
ರಾಘವೇಂದ್ರ ಗುಡಿ, ಹೊಳೆನರಸೀಪುರ ಟೌನ್ ಪೊಲೀಸ್ ಸ್ಟೇಷನ್ ನಲ್ಲಿ HD Revanna ಅವರ ವಿರುದ್ಧ ಮತ್ತು ಪ್ರಜ್ವಲ್ ರೇವಣ್ಣ ವಿರುದ್ಧ ಒಂದು ಎಫ್ಐಆರ್ ದಾಖಲಾಗಿತ್ತು. ಅವರ ಮನೆ ಕೆಲಸದಾಕೆ ಕೊಟ್ಟಂತಹ ಒಂದು ದೂರಿನ ಮೇಲೆಗೆ ಎಫ್ಐಆರ್ ದಾಖಲು ಮಾಡಿಕೊಂಡಿದ್ರು. ಅದರಲ್ಲಿ 354A, 354D, 506, 509 ನ ಅಡಿಯಲ್ಲಿ ಒಂದು ಎಫ್ಐಆರ್ ಅನ್ನು ಕೂಡ ದಾಖಲು ಮಾಡಿಕೊಂಡಿದ್ರು. ಲೈಂಗಿಕ ದೌರ್ಜನ್ಯದ ಅಡಿಯಲ್ಲಿ ಕೇಸ್ ದಾಖಲಾಗಿದ್ದಂತ ಕಾರಣಕ್ಕೋಸ್ಕರ ಮತ್ತು ಹಾಕಿರುವಂತಹ 4 ಸೆಕ್ಷನ್ಗಳು ಕೂಡ ಅಷ್ಟೇ ಒಂದ್ ರೀತಿ ಬೇಲೆಬಲ್ ಸೆಕ್ಷನ್ಸ್, ಅದರಲ್ಲಿ ಯಾವ್ದ್ರಲ್ಲೂ ಕೂಡ ಅಷ್ಟೇ ಅರೆಸ್ಟ್ ಮಾಡ್ಕೊಳ್ಬೇಕು ಅಂತ ಮ್ಯಾಂಡೇಟರಿ ಇರಲಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಆ ಒಂದು ಎಫ್ಐಆರ್ ನ ಸಂಬಂಧವಾಗಿ ವಿಚಾರಣೆಗೆ ಹಾಜರಾಗೋದಕ್ಕೆ HD Revanna ಅವರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಿದ್ರು. ಆದ್ರೆ 2 ನೋಟಿಸ್ ಕೊಟ್ಟಿದ್ರು ಕೂಡ ಅಷ್ಟೇ ರೇವಣ್ಣ ಅವರು ಬಂದಿರಲಿಲ್ಲ. ಜೊತೆಗೆ ನಿನ್ನೆ ಓರ್ವ ಸಂತ್ರಸ್ತ ಮಹಿಳೆ 164 ಅಡಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿರುವಂತಹ ಕಾರಣಕ್ಕೋಸ್ಕರ ನಿರೀಕ್ಷಣಾ ಜಾಮೀನನ್ನ ಹಾಕೊಂಡಿದ್ರು. ಯಾಕಂದ್ರೆ ರೇವಣ್ಣ ಅವರ ವಿರುದ್ಧವಾಗಿಯೂ ಕೂಡ ಅಷ್ಟೇ ಏನಾದ್ರೂ ಆ ಒಂದು ಸಂತ್ರಸ್ತೆ ದೂರು ಕೊಟ್ಟಿರಬಹುದು ಅಥವಾ ಆ ಒಂದು ಹೇಳಿಕೆಯನ್ನ ಕೊಟ್ಟಿರಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಒಂದ್ ವೇಳೆ ಏನಾದ್ರೂ 376 ಅನ್ನ ಏನಾದ್ರೂ ರೇವಣ್ಣ ಅವರ ಮೇಲೂ ಕೂಡ ಅಷ್ಟೇ ಏನಾದ್ರೂ ಹಾಕಿದಂತಹ ವೇಳೆಯಲ್ಲಿ ನಿರೀಕ್ಷಣಾ ಜಾಮೀನ ತಗೊಳ್ಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರ ಪರ ವಕೀಲರು ನಿರೀಕ್ಷಣಾ ಜಾಮೀನಿಗೆ ಒಂದು ಅರ್ಜಿಯನ್ನು ಹಾಕೊಂಡಿದ್ರು. ಇವತ್ತು ಏನು ನಿರೀಕ್ಷಣಾ ಜಾಮೀನಿನ ಅರ್ಜಿ ವಿಚಾರಣೆ ಆರಂಭ ಆದಂತಹ ತಕ್ಷಣವೇ SPP ಅವರು ನ್ಯಾಯಾಧೀಶರಿಗೆ ಒಂದು ಮನವಿಯನ್ನ, ಅಂದ್ರೆ ನ್ಯಾಯಾಧೀಶರಿಗೆ ಮಾಹಿತಿಯನ್ನ ಕೊಡ್ತಾರೆ. ರೇವಣ್ಣ ಅವರಿಗೆ ಯಾಕೆ ನಿರೀಕ್ಷಣಾ ಜಾಮೀನನ್ನ ಹಾಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಅವರ ಮೇಲೆ ಇರುವಂತಹ ಎಲ್ಲಾ ಸೆಕ್ಷನ್ಗಳು ಕೂಡ ಅಷ್ಟೇ ಬೇಲೇಬಲ್ ಸೆಕ್ಷನ್ಸ್ ಆಗಿದೆ. ಆದ್ರೆ ನಿರೀಕ್ಷಣಾ ಜಾಮೀನು ಹಾಕುವಂತ ಪ್ರಮೇಯವೇ ಇಲ್ಲ ಅನ್ನುವಂಥದ್ದನ್ನು ಕೂಡ ಅಷ್ಟೇ SPP ಅವರು ಹೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ ರೇವಣ್ಣ ಅವರ ಪರ ವಕೀಲರು ಕೂಡ ಕೇಳ್ತಾರೆ, ಹಾಗಾದ್ರೆ ರೇವಣ್ಣ ಅವರ ಮೇಲೆ ಯಾವ್ದಾದ್ರು ಅಡಿಷನಲ್ ಆಗಿ ಏನಾದ್ರೂ ಸೆಕ್ಷನ್ಸ್ ಅನ್ನ ಆಡ್ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಆದ್ರೆ ಅಡಿಷನಲ್ ಸೆಕ್ಷನ್ಸ್ ಯಾವ್ದನ್ನು ಕೂಡ ಆಡ್ ಮಾಡ್ಕೊಂಡಿಲ್ಲ. ಹೊಳೆನರಸೀಪುರ ಟೌನ್ ಸ್ಟೇಷನ್ ಅಲ್ಲಿ ಏನೆಲ್ಲ ಸೆಕ್ಷನ್ಸ್ ಇತ್ತು ಅದೇ ಸೆಕ್ಷನ್ಸ್ ಇರುವಂತಹದ್ದು ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ತಾರೆ. ಆ ಒಂದು ಟೈಮ್ ನಲ್ಲಿ ಇರುವಂತಹ 4 ಸೆಕ್ಷನ್ಗಳು ಕೂಡ ಅಷ್ಟೇ ಬೇಲೆಬಲ್ ಸೆಕ್ಷನ್ಸ್ ಆಗಿರುವಂತಹ ಕಾರಣಕ್ಕೋಸ್ಕರ ಜಾಮೀನನ್ನ ಪಡ್ಕೊಳ್ಬೇಕು ಮತ್ತು ಅದರಲ್ಲೂ ನಿರೀಕ್ಷಣಾ ಜಾಮೀನಿನ ಪ್ರಮೇಯವೇ ಬರೋದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರ ಪರ ವಕೀಲರು ಜಾಮೀನಿನ ಅರ್ಜಿಯನ್ನ ವಾಪಸ್ ತಗೊಂಡಿದ್ದಾರೆ. ಹಾಗಂತ ಹೇಳ್ಬಿಟ್ಟು ಬಂಧನದ ಭೀತಿ ಇಲ್ಲ ಅನ್ನುವಂಥದ್ದಿಲ್ಲ. ಯಾಕಂದ್ರೆ 2 ನೋಟಿಸ್ ಅನ್ನ ಕೊಟ್ಟಿದ್ದಾರೆ, 2 ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಅಷ್ಟೇ ವಿಚಾರಣೆಗೆ ಹಾಜರಾಗಿಲ್ಲ. ಈಗ ಮೂರನೇ ನೋಟಿಸ್ ಅನ್ನು ಕೂಡ ಸರ್ವ್ ಮಾಡ್ಕೊಂಡು ಇವತ್ತು ಬೆಳಿಗ್ಗೆ 10 ಗಂಟೆಗೆ ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿದ್ರೆ, ಒಂದ್ ವೇಳೆ 3 ನೋಟಿಸ್ಗೂ ಕೂಡ ಅಷ್ಟೇ ಯಾವುದೇ ರೀತಿಯಂತ ಉತ್ತರವನ್ನ ಕೊಡದೆ ವಿಚಾರಣೆಗೆ ಹಾಜರಾಗಿಲ್ಲ ಅನ್ನಂತ ಪಕ್ಷದಲ್ಲಿ ಬಂಧನ ಮಾಡಿ ವಿಚಾರಣೆ ಮಾಡುವಂತ ಸಾಧ್ಯತೆಗಳಿರುತ್ತೆ. ಆದ್ರೆ ರೇವಣ್ಣ ಅವರ ನಡೆ ಏನಿರುತ್ತೆ, ಇವತ್ತೇನಾದ್ರೂ ವಿಚಾರಣೆಗೆ ಬರ್ತಾರಾ ಏನು ಅನ್ನುವಂಥದ್ದನ್ನು ನೋಡ್ಬೇಕಾಗುತ್ತೆ. 3 ನೋಟಿಸ್ ಕೊಟ್ಟರು ಕೂಡ ಅಷ್ಟೇ ವಿಚಾರಣೆಗೆ ಬಂದಿಲ್ಲ ಅನ್ನಂತ ಪಕ್ಷದಲ್ಲಿ ಆರೋಪಿಯನ್ನ ಬಂಧಿಸಿ ವಿಚಾರಣೆ ಮಾಡುವಂತಹ ಒಂದು ಅಧಿಕಾರವೂ ಕೂಡ ತನಿಖಾಧಿಕಾರಿಗಿರುತ್ತೆ. ಒಟ್ಟಿನಲ್ಲಿ ಸದ್ಯಕ್ಕೆ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನು ಹಾಕೊಂಡಿದ್ರು. ಅದು ಸದ್ಯಕ್ಕೆ ಬೇಲೇಬಲ್ ಸೆಕ್ಷನ್ಸ್ ಎಲ್ಲವೂ ಕೂಡ ಇರುವಂತ ಒಂದು ಕಾರಣಕ್ಕೋಸ್ಕರ ಆ ಒಂದು ಅರ್ಜಿಯನ್ನ ವಾಪಸ್ ತಗೊಂಡಿದ್ದಾರೆ. ಜೊತೆಗೆ ಪ್ರಜ್ವಲ್ ರೇವಣ್ಣ ಯಾವುದೇ ರೀತಿಯಂತ ಜಾಮೀನಿಗೂ ಕೂಡ ಅಷ್ಟೇ ಅರ್ಜಿಯನ್ನ ಸಲ್ಲಿಕೆ ಮಾಡಿಲ್ಲ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಅವರು ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಹಾಕೊಂಡಿದ್ರು ಕೂಡ ಅಷ್ಟೇ ಅದು ರಿಜೆಕ್ಟ್ ಆಗ್ತಿತ್ತು. ಯಾಕಂದ್ರೆ ಈಗ ಹೊಳೆನರಸೀಪುರ ಟೌನ್ ಸ್ಟೇಷನ್ ಅಲ್ಲಿ ಪ್ರಜ್ವಲ್ ರೇವಣ್ಣ ಮತ್ತು HD Revanna ಇಬ್ಬರ ಮೇಲೆಯೂ ಕೂಡ ಹಾಕಿರುವಂತಹ ಸೆಕ್ಷನ್ಸ್ ಎಲ್ಲವೂ ಕೂಡ ಬೇಲೇಬಲ್ ಆಗಿದೆ. ಆದ್ರೆ ನಿನ್ನೆ ಸಂತ್ರಸ್ತ ಮಹಿಳೆ ಕೊಟ್ಟಂತಹ ಒಂದು ದೂರೇನಿತ್ತು ಅದು 376 ನ ಅಡಿಯಲ್ಲಿ FIR ಆಗಿರುವಂತಹದ್ದು. ಆ ಒಂದು ಸೆಕ್ಷನ್ ಅಡಿಯಲ್ಲಿ FIR ಆಯ್ತಂದ್ರೆ ಬೇಲ್ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಇದನ್ನರ್ಥಂತಹ ವಕೀಲರು ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ಯಾವುದೇ ರೀತಿಯಂತಹ ಬೇಲ್ ಪಿಟಿಷನ್ ಅನ್ನು ಕೂಡ ಅಷ್ಟೇ ಮೂವ್ ಮಾಡಿಲ್ಲ. ಕೇವಲ HD Revanna ಅವರ ಒಂದು ಜಾಮೀನಿಗೋಸ್ಕರ ಮಾತ್ರ ಅರ್ಜಿಯನ್ನು ಹಾಕೊಂಡಿದ್ರು. ಸದ್ಯಕ್ಕೆ ಈಗಾಗಲೇ ನ್ಯಾಯಾಧೀಶರು ಹೇಳಿರುವಂತಹದ್ದಿಷ್ಟೇ, ಪ್ರತಿಯೊಂದು ಸೆಕ್ಷನ್ಸ್ ಕೂಡ ಅಷ್ಟೇ ಬೇಲೆಬಲ್ ಸೆಕ್ಷನ್ಸ್ ಆಗಿರುವಂತಹ ಕಾರಣಕ್ಕೋಸ್ಕರ ನಿರೀಕ್ಷಣಾ ಜಾಮೀನಿನ ಪ್ರಮೇಯ ಬರೋದಿಲ್ಲ ಅಂತ ಹೇಳಿದ್ರು.
ಓಕೆ,
ಆ ಒಂದು ಕಾರಣಕ್ಕೋಸ್ಕರ ಅರ್ಜಿಯನ್ನ ವಾಪಸ್ ತಗೊಂಡಿದ್ದಾರೆ. ಸದ್ಯಕ್ಕೆ SIT ಅಧಿಕಾರಿಗಳು ರೇವಣ್ಣ ಅವರಿಗೆ ವಿಚಾರಣೆಗೆ ಹಾಜರಾಗಿ ಅಂತ ಹೇಳ್ಬಿಟ್ಟು ಮೂರನೇ ನೋಟಿಸ್ ಅನ್ನು ಕೂಡ ಇವಾಗ ಸರ್ವ್ ಮಾಡ್ಕೊಂಡಿದ್ದಾರೆ. 10 ಗಂಟೆಗೆ ವಿಚಾರಣೆಗೆ ಬನ್ನಿ ಅಂತ ಹೇಳಿದ್ರೆ ಇದುವರೆಗೂ ವಿಚಾರಣೆಗೆ ಬಂದಿಲ್ಲ. ಒಂದ್ ವೇಳೆ ಸಂಜೆವರೆಗೂ ಕೂಡ ಅಷ್ಟೇ ನೋಡ್ತಾರೆ, ವಿಚಾರಣೆಗೆ ಬಂದಿಲ್ಲ ಅನ್ನಂತ ಪಕ್ಷದಲ್ಲಿ ಆರೋಪಿಯನ್ನ ಬಂಧಿಸಿ ವಿಚಾರಣೆ ಮಾಡುವಂತಹ ಒಂದು ಅಧಿಕಾರ ತನಿಖಾಧಿಕಾರಿಗಳಿಗಿರುತ್ತೆ. ರಾಘವೇಂದ್ರ ಗುಡಿ.
ಧನ್ಯವಾದಗಳು ಮಂಜುನಾಥ್ ಅವರೇ ನೀವೆಲ್ಲ ಮಾಹಿತಿಗೆ. ಇನ್ನು ರೇವಣ್ಣ ಹಾಗೂ ಪ್ರಜ್ವಲ್ ಕೇಸ್ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ. ಆರೋಪಿಗಳಿಗೆ ಇನ್ನಷ್ಟು ಟೈಮ್ ಅನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ.
HD Revanna, Prajwal Revanna ಇವರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಆರೋಪಿಗಳಿಗೆ ಇನ್ನಷ್ಟು ಟೈಮ್ ಅನ್ನ ಕೊಡೋದಕ್ಕೆ ಆಗೋದಿಲ್ಲ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿನ್ನೆ ಕೂಡ ಅವರು ಮಾಹಿತಿಯನ್ನ ಕೊಟ್ಟಿದ್ರು, ಒಂದು ವೇಳೆ ವಿಚಾರಣೆಗೆ ಹಾಜರಾಗದೇ ಇದ್ರೆ ಬಂಧನ ಸಾಧ್ಯತೆ ಅಂತ. ಈಗ ಮತ್ತಷ್ಟು ಮಾಹಿತಿಯನ್ನ ಗೃಹ ಸಚಿವರು ಕೊಟ್ಟಿದ್ದಾರೆ. ಲುಕೌಟ್ ನೋಟಿಸ್ ಅನ್ನ ಕೂಡ ಕೊಟ್ಟಿದ್ದೇವೆ. ವಿಚಾರಣೆಗೆ ಬಾರದೇ ಇದ್ರೆ ಅರೆಸ್ಟ್ ಅನ್ನ ಮಾಡಲಾಗುತ್ತೆ. ನಿನ್ನೆಯೂ ಒಂದು ದೂರು ದಾಖಲಾಗಿದೆ ಅಂತ ಪರಮೇಶ್ವರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. 24 ಗಂಟೆಯಲ್ಲಿ ಅವರು ಹಾಜರಾಗಲೇಬೇಕು ಅಂತ ನೋಟಿಸ್ ಅನ್ನ ಕೊಟ್ಟ ಮೇಲೆ ಇನ್ನೊಂದು ನೋಟಿಸ್ ಅನ್ನ ಪ್ರಜ್ವಲ್ ಹಾಗೂ ರೇವಣ್ಣಗೆ ಕೊಡಲಾಗಿದೆ. 24 ಗಂಟೆ ಒಳಗೆ ವಿಚಾರಣೆಗೆ ಹಾಜರಾಗಬೇಕು. ಒಂದು ವೇಳೆ ಹಾಜರಾಗದೇ ಇದ್ರೆ ಮುಂದೇನು ಅನ್ನೋದನ್ನ SIT ಅವರು, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅವರು ತೀರ್ಮಾನವನ್ನ ಮಾಡ್ತಾರೆ ಅಂತ ಕೂಡ ಪರಮೇಶ್ವರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ನಾಯಕರು ಇದೆಲ್ಲ ಮಾಡಿಸ್ತಿದ್ದಾರೆ ಅನ್ನೋದು ಕುಮಾರಸ್ವಾಮಿ ಅವರ ನೇರ ಆರೋಪ.
ಅವರು ಯಾವ ಯಾವ ಆಧಾರದ ಮೇಲೆ ಅವರು ಆ ರೀತಿ ಹೇಳ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು, ನನಗೆ ಗೊತ್ತಿಲ್ಲ. ಈಗ ನಾವು SITಯಲ್ಲಿ ಈ ಪೆನ್ ಡ್ರೈವ್ ಹೇಗೆ ಹೊರಗೆ ಬಂತು, ಯಾರು ಅದನ್ನು ಹೊರಗಡೆ ತಂದು ಮಾಡಿದರು, ಯಾವಾಗಿಂದ ಹೊರಗಡೆ ಬಂದಿದೆ, ಇವೆಲ್ಲ ಅವರು ನೋಡ್ತಾರೆ. SITನವರು ಅವೆಲ್ಲ ನೋಡ್ತಾರೆ, ಅದಕ್ಕೆ ಬೇಕಾದಂಥ ಕ್ರಮನೂ ತಗೊಳ್ತಾರೆ. ಗೊತ್ತಿಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ. ಯಾರಿಗೋ ಯಾರು ಹೋಗಿದಾರೋ ಹೋಗಿಲ್ವೋ ಅಥವಾ ಯಾರು ಕಳಿಸಿದ್ದಾರೆ ಅದೆಲ್ಲ ನಮಗೇನು ಗೊತ್ತಿದೆ, ನಮ್ಗೆ ಗೊತ್ತಿಲ್ಲ.
ವಿಡಿಯೋ ಲೀಕ್ ಮಾಡಿದವರು ಕೂಡ ಆರೋಪಿಗಳಾಗ್ತಾರಲ್ವಾ ಸರ್?
ಇಲ್ಲ, ಅದು ನೋಡ್ಬೇಕು, ಅದು ಎಕ್ಸಾಮಿನ್ ಮಾಡ್ತಾರೆ. ಕಾನೂನಲ್ಲಿ ಆ ರೀತಿ ಇತ್ತು ಅಂದರೆ ಅವ್ರ ಮೇಲೂ ಕೂಡ ಅವರನ್ನು ಇದು ಈ ಕೇಸ್ನಲ್ಲಿ ಸೇರಿಸ್ಕೊಳ್ತಾರೆ. ಲುಕೌಟ್ ನೋಟಿಸನ್ನು ಕೂಡ ಕೊಟ್ಟಿದ್ದೆ. ಲುಕೌಟ್ ನೋಟಿಸ್ ಕೊಟ್ಟು ಆಲ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ಗಳಿಗೆ ಅವರಿಗೆ ಕಳಿಸ್ಕೊಟ್ಟಿದ್ದಾರೆ ವಿತ್ ಫೋಟೋಸ್ ಎಲ್ಲ. ಅವ್ರದ್ದು ಪ್ರೊಸೀಜರ್ ಇದೆ, ಅದಕ್ಕೆ ಆ ಪ್ರೊಸೀಜರ್ ಪ್ರಕಾರ ಮಾಡಿದ್ದಾರೆ. ಈ ಮಧ್ಯೆ ನಾವು ಅವರಿಗೆ ಆದಷ್ಟು ಈಗ ಪ್ರಧಾನಮಂತ್ರಿಗಳಿಗೂ ಪತ್ರ ಬರೆದು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಪ್ರಧಾನಮಂತ್ರಿಗೂ ಕೂಡ ಬರೆದಿದ್ದಾರೆ ಮುಖ್ಯಮಂತ್ರಿ. ಇದೆಲ್ಲ ನಡೀತಾ ಇದೆ. ಎಲ್ಲ everything is going according to the law and ಅಷ್ಟೇ ಸ್ಪೀಡಾಗಿ ನಡೀತಾ ಇದೆ.
ಇನ್ನು HD Revanna ಅವರಿಗೆ ಮೂರನೇ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. HD Revanna ಅವರ ನಿವಾಸಕ್ಕೆ ಮೂರನೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಸ್ಥಳೀಯ ಪೊಲೀಸರು. HD Revanna ಅವರ ನಿವಾಸಕ್ಕೆ ಮೂರನೇ ನೋಟಿಸ್ ಅನ್ನ ತಲುಪಿಸಲಾಗಿದೆ ಸ್ಥಳೀಯ ಪೊಲೀಸರು. ಹಾಸನದ ಹೊಳೆ ನರಸೀಪುರ ಮನೆಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಪೊಲೀಸರು. ರೇವಣ್ಣ ಮನೆಯಲ್ಲಿ ಇಲ್ಲದೇ ಇರುವಂತ ಕಾರಣದಿಂದಾಗಿ ಅವರ ಪತ್ನಿ ಭವಾನಿ ಅವರಿಗೆ ಮೂರನೇ ನೋಟಿಸ್ನ ಪ್ರತಿಯನ್ನ ಖಾಕಿ ಕೊಟ್ಟಿದೆ, ಪೊಲೀಸರು ಕೊಟ್ಟಿದ್ದಾರೆ. ಸ್ಥಳೀಯ police sub inspector Ajay Kumar ಜೊತೆಗೆ ಮಹಿಳಾ ಸಿಬ್ಬಂದಿ ಬಂದು ನೋಟಿಸ್ ಅನ್ನ ಕೊಟ್ಟು ಹೋಗಿದ್ದಾರೆ ಅಂತ ಕೂಡ ಸದ್ಯ ಮಾಹಿತಿಗಳು ಬರ್ತಾ ಇದ್ದಾವೆ.
pendrive ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೂರನೇ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಈಗ ಆಲ್ರೆಡಿ ಇಬ್ಬರಿಗೂ ಕೂಡ, ತಂದೆ ಮತ್ತೆ ಮಗ ಇಬ್ಬರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಎರಡೆರಡು ಬಾರಿ ನೋಟಿಸ್ ಅನ್ನ ಕೊಟ್ಟರು ಕೂಡ HD Revanna ದೇಶದಲ್ಲೇ ಇದ್ರೂ ವಿಚಾರಣೆಗೆ ಹಾಜರಾಗಿಲ್ಲ. ಪ್ರಜ್ವಲ್ ರೇವಣ್ಣ ಅಂತೂ ದೇಶದಿಂದಲೇ ಆಚೆ ತೆರಳಿರುವಂತದ್ದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.